ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನಿಗೆ ನಾನು ಭೂಮಾಲೀಕಳಾಗಿದ್ದು, ಸದರಿ ಜಮೀನಿಗೆ ಪ್ರಾಧಿಕಾರವು, ಅಂದ್ರೆ ಮೇಡಮ್ ಅವರು, ಪಾರ್ವತಿ ಅವರು ಲೆಟರ್ ಬರೀತಾರೆ ಡಿಸಿಗೆ. ಭೂಮಾಲೀಕ, ಸದರಿ ಜಮೀನಿನ ಭೂಮಾಲೀಕಳಾಗಿದ್ದು, ಸದರಿ ಜಮೀನಿಗೆ ಪ್ರಾಧಿಕಾರವು ದಿನಾಂಕ 31-10-1992ರಲ್ಲಿ ದೇವನೂರು ಮೂರನೇ ಹಂತ ಬಡಾವಣೆ ರಚಿಸಲು ಭೂಸ್ವಾಧೀನ ಪಡಿಸಿಕೊಳ್ಳಲು ಅಂತಿಮ ಅಧಿಸೂಚನೆ ಹೊರಡಿಸಿರುತ್ತದೆ. ಸದರಿ ಜಮೀನನ್ನು ಸರ್ಕಾರವು ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಟ್ಟು, ಅಂದ್ರೆ ಡಿನೋಟಿಫಿಕೇಶನ್ ಮಾಡಿ, ಆದೇಶ ಸಂಖ್ಯೆ ನಆಯಿ 499 ಆಪ್ರಾವಿ 96 ದಿನಾಂಕ 15-8-98ರಲ್ಲಿ ಅಧಿಸೂಚನೆ ಹೊರಡಿಸಿರುತ್ತದೆ. ಈಗ ನೋಡಿ, ಅಧಿಕಾರಿಗಳಿಂದ ಅನ್ಯಕ್ರಾಂತಿ ಆದೇಶವಾಗಿರುತ್ತದೆ. ಆದೇಶ ಸಂಖ್ಯೆ ALN 190/2004-5, ದಿನಾಂಕ 15-1-2005. ಆದರೂ ಸರ್ಕಾರದಿಂದ ಅಧಿಸೂಚನೆಯಿಂದ ಕೈಬಿಟ್ಟ ಜಮೀನನ್ನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನ್ಯಕ್ರಾಂತವಾದ ಜಮೀನನ್ನು ಪ್ರಾಧಿಕಾರವು ದೇವನೂರು ಮೂರನೇ ಹಂತದ ಬಡಾವಣೆ ರಚಿಸಲು ಉಪಯೋಗಿಸಿಕೊಂಡು 3 ಎಕರೆ 16 ಗುಂಟೆ ಜಮೀನಿನಲ್ಲಿ ನಿವೇಶನ, ಬಡಾವಣೆ, ರಸ್ತೆ ಮತ್ತು ಸಾರ್ವಜನಿಕ ಉದ್ಯಾನವನ್ನು ಅಭಿವೃದ್ಧಿಪಡಿಸಿ 2001ರಲ್ಲಿ ಸದರಿ ಬಡಾವಣೆಯಲ್ಲಿ ನಿವೇಶನ ಹಂಚಿಕೆ ಮಾಡಲಾಗಿರುತ್ತದೆ. ಇವರು ಏನ್ ಹೇಳ್ತಾರೆ? 2004ರಲ್ಲಿ ನನಗೆ ಕೃಷಿ ಜಮೀನನ್ನ ದಾನವಾಗಿ ಕೊಟ್ಟರು ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ವಿಜಯನಗರ ಬಡಾವಣೆ 3 ಮತ್ತು 4ನೇ ಹಂತದಲ್ಲಿ ನಮಗೆ ಸಮಾನಾಂತರ ಸೈಟ್ಗಳನ್ನ ಕೊಡಿ ಅಂತ ಕೇಳಿದಾರಲ್ಲ, ಅದಕ್ಕೆ ವೈಟ್ನರ್ ಹಚ್ಚಿದ್ದಾರೆ. ವೈಟ್ನರ್ ಅಂದ್ರೆ ಬಿಳಿ ಬಣ್ಣ ಹಚ್ಚಿದ್ದಾರೆ. ಸಿದ್ದರಾಮಯ್ಯ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ನಿಜ ಹೇಳ್ತಾ ಇದ್ದಾರೆ? ಸುಳ್ಳೇ ರಾಮಯ್ಯ. ಸಿದ್ದರಾಮಯ್ಯ ಅವರು ಎಂತವರು? ಸುಳ್ಳು ರಾಮಯ್ಯ. ಅನೇಕರು ಹೇಳ್ತಾರೆ ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಆಗಿದ್ರು. ನನ್ನ ಪ್ರಕಾರ ಶುದ್ಧ ರಾಮಯ್ಯ ಅಲ್ಲ, ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ. ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಅಲ್ಲ, ಎಂತ ರಾಮಯ್ಯ? ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ. ಎಷ್ಟು ಸೈಟ್ಗಳನ್ನ ಹಂಚಿದ್ದಾರೆ ನಾನು ಹೇಳ್ತೇನೆ. ಈ ಬೈರತಿ ಸುರೇಶ್, ಈ ಕಳ್ಳ ಬೈರತಿ ಸುರೇಶ್ ಇದಾರಲ್ಲ, ಅವ್ರು ಬಂದ ಮೇಲೆ ಎಷ್ಟಪ್ಪ ಸೈಟ್ಗಳು ಲೂಟಿ ಆಗಿದ್ದು ಅಂತ ಹೇಳಿದ್ರೆ 1950 ಸೈಟ್ಗಳು.
ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಎಷ್ಟು ಸೈಟು? 1950. ಈ ಸರ್ಕಾರ ಬಂದ ಮೇಲೆ ಅವರ ಅಕ್ಕಪಕ್ಕದವರಿಗೆ, ಅವ್ರು ಯಾರು? ಮರಿಗೌಡ ಅಂತೆ. ಯಾಗೌಡ? ಮರಿಗೌಡ ಅಂತೆ. ಮರಿಗೌಡ ಅರ್ಲಿಕ್ಕಿಲ್ಲ, ಅವರು ಲೂಟಿಗೌಡ ಇರ್ಬೋದು, ಮೂಡ ಕಳ್ಳ. ಹಾಗಾಗಿ ಮರಿಗೌಡ.